ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ತಾಲೂಕು ಪಟ್ಟಣದ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜನ್ಮದಿನಾಚರಣೆಗೆ ಚಾಮರಾಜನಗರ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕವಿತಾರವರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವುದರ ಮೂಲಕ ಪೊಲೀಸ್ ಸಿಬ್ಬಂದಿಗಳೊಡನೆ ಅದ್ದೂರಿಯಾಗಿ ಆಚರಣೆಗೆ ಚಾಲನೆ. ಇದೇ ಸಂದರ್ಭದಲ್ಲಿ A S P Shashidhar, D Y S P Dharmender, circle inspector Shivamadaiah, sub ಇನ್ಸ್ಪೆಕ್ಟರ್ಗಳಾದ ಸುಪ್ರೀತ್, ವರ್ಷ, ಇನ್ನೂ ಹಲವು ಗ್ರಾಮಾಂತರ ಪೊಲೀಸ್ ಠಾಣೆಯ ಪೊಲೀಸ್ ಸಿಬ್ಬಂದಿಗಳು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜನ್ಮ ದಿನಾಚರಣೆಯ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ಸ್ವಲ್ಪ ಸೈಡ್ ಸರ್. ರಾಜಪ್ಪ ಸರ್, ರಾಜಪ್ಪ.
ಸರ್.
ಇಲ್ಲ, ಇರಲಿ ಇರಲಿ ಬಿಡಿ.
ಸರ್.
ಓಕೆ.
ಮಾಡಿ ಅಂತ ಕೇಳ್ತಾ ಇದ್ರಾ? ನಿಜವಾಗಿ ಅಂಬೇಡ್ಕರ್ಗೆ ಆ, ನೀವು ಗೌರವವನ್ನ ಮತ್ತೆ ಅವರ ಆಶಯದಂತೆ ಆ, ಏನು ಬದಲಾವಣೆ ಮಾಡ್ಬೇಕು ಅಂತಂದ್ರೆ ಅವರ ತತ್ವ ಆದರ್ಶಗಳನ್ನ ಮೈಗೂಡಿಸ್ಕೊಳ್ಬೇಕು. ಮತ್ತೆ ಯಾವುದರ ಮೂಲಕ ಒಂದು ಸಮಾಜ ಅಭಿವೃದ್ಧಿ ಆಗ್ಲಿಕ್ಕೆ ಸಾಧ್ಯ ಅನ್ನೋದ್ರ ಬಗ್ಗೆ ತುಂಬಾ ಚಿಂತನೆಯನ್ನ ಮಾಡಿದ್ದಾರೆ ಅವರು. ವಾಸ್ತವಿಕವಾಗಿ ವಸ್ತುನಿಷ್ಠ ಚಿಂತನೆಗಳು ಅದೆಲ್ಲ ಎಲ್ಲೂ ಕೂಡ ಎಕ್ಸಾಜರೇಟೆಡ್ ಆದಂತ ವರ್ಷನ್ಸ್ ಅಲ್ಲ, ಅಥವಾ ಆ ಸತ್ಯಕ್ಕೆ ದೂರವಾದಂತ ವಿಷಯ ವಿಷಯಗಳನ್ನ ಯಾವುದು ಅವ್ರು ಹೇಳಿಲ್ಲ. ಅದರ ಬಗ್ಗೆ ಫೋಕಸ್ ಮಾಡಿ ಅದನ್ನ ನಿಮ್ಮಲ್ಲಿ ಅಳವಡಿಸ್ಕೊಳ್ಳೋದ್ರ ಮೂಲಕ ಒಳ್ಳೆ ಕೆಲಸವನ್ನು ಮಾಡಿ, ಮತ್ತೆ ಆ ಮೂಲಕ ಸಮಾಜವನ್ನ ಕಟ್ಟುವಂತ ಕೆಲಸದಲ್ಲಿ ಮತ್ತೆ ಸಮಾಜಕ್ಕೆ ಏನು ಪೊಲೀಸ್ನವ್ರ ರಕ್ಷಣೆಯನ್ನ ಒದಗಿಸ್ಬೇಕಲ್ಲ, ಆ ಕೆಲಸವನ್ನ ಸರಿಯಾದ ರೀತಿಯಲ್ಲಿ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ಅಂಬೇಡ್ಕರ್ ಜಯಂತಿ ಶುಭಾಶಯಗಳನ್ನ ಹೇಳಿ ನನ್ನ ಮಾತು ಮುಗಿಸ್ತೇನೆ.